ಹಾಗಂತ ಏಳಿಗೆ ಅವನ ಚರಿತ್ರೆ ತಿಳ್ಕೊಂಡರೆ ಅವನ ರಣ ಕಳೆಯುವುದು ಅವನ ಕಳೆ ಬರ ಅಲ್ಲಿಗೆ ಕಡೆಗೆ ಮಾಡಿಬಿಡ್ತೇನೆ.
ಶಬ್ಬಾಷ್ ಬೈರ, ಶಬ್ಬಾಷ್. ನನ್ನ ಬಲಗೈ ಬಂಟಂದರೆ ನೀನೇ ಕಣ. ನನ್ನ ಈ ನೂರೆಂಟು ಕಂಟಕಗಳಿಗೆ ಅಂಟಿಕೊಂಡಿರುವ ನೀನು ಈ ಪ್ರಕಾಶ್ ಗೌಡನ ಕಂಟಕಕ್ಕೆ ಟೊಂಕ ಕಟ್ಟಿ ನಿಂತರೆ ಈ ನಾಡನ್ನು ನಡಗಿಸಬಲ್ಲ ಈ ಪ್ರಕಾಶ್ ಗೌಡ.
ಸಾಧ್ಯವಿಲ್ಲ ಪ್ರಕಾಶ್ ಗೌಡ, ಸಾಧ್ಯವಿಲ್ಲ. ಸೂರ್ಯನ ಪ್ರಕಾಶದ ಬೆಳಕಿಗೆ ನೀನು ಹಗಲುಗನಸು ಕಾಣುತ್ತಿರುವೆ. ಆ ಕನಸಿಗೆ ರಾಹು ಕೇತು ಗ್ರಹಣ ಬೆನ್ನದನ್ನು ಮಾತ್ರ ಮರೆಯಬೇಡ.
ನನ್ನ ಮನೆಗೆ ಬಂದು ನನಗೆ ಎದುರಾಗಿ ನಿಂತು ಮಾತನಾಡುವ ನೀನಾವಳಲೇ ಹೊಚ್ಚ.
ಎತ್ತಿ ಹತ್ತಾರು ಹಲ್ಕ ಕೆಲಸಗಳನ್ನು ಮಾಡಿ ಹಣವಿನ ಮೆದ ಮೆಲಕಾಕುತ್ತ ನಿಮ್ಮಂತವರಿಗೆ ಜರಾಸಂಧ. ಸತ್ತವೇ ನನ್ನ ಉಸಿರನ್ನು ಧರ್ಮ ಸೇವೆ ಮಾಡುವವರಿಗೆ ಈ ದಯಾನಂದ. ಆತ ಉತ್ತಮರ ಮನೆತನದ ಧರ್ಮಪುತ್ರ.
ಓಹೋ, ಬಲೆ ಬಲೆ, ನಾನೇ ಉತ್ತಮರ ಮನೆತನದ ವ್ಯಕ್ತಿ ಎಂದು ಧರ್ಮದ ಬತ್ತಳಿಕೆಯನ್ನು ಬೆನ್ನಿಗೆ ಕಟ್ಟಿಕೊಂಡ ಶೂರ. ಲೇ ಶೂರ, ಮೊದಲು ನಾನು ಯಾರು, ಏನಿದ್ದೇನೆ ಎಂಬುದನ್ನು ಚೆನ್ನಾಗಿ ಅರ್ಥೈಸಿಕೊಂಡು ನನ್ನೊಂದಿಗೆ ಹಗೆತನ ಸಾಧಿಸು.
ಏ ಪ್ರಕಾಶ್ ಗೌಡ, ನೀನು ಯಾರು ಎಂತವನಂತ ನನಗೆ ಚೆನ್ನಾಗಿ ಗೊತ್ತು. ಈ ನಿನ್ನ ದೊಡ್ಡ ಬೆದರಿಕೆ ಹೆದರಿ ನಿನ್ನ ಮುಂದೆ ತಲೆ ಅಲ್ಲಾಡಿಸುವ ನಾಯಿ ಅಲ್ಲ ಈ ದಯಾನಂದ. ಸತ್ತೇ ಉಸಿರೆಂದು ಹಳೆಯ ಕೇಸರಿ ಲೇಪನ ಮಾಡಿ ಅಡೀಟು ತೊಳೆತಡಿ ನಿತ್ತರೆ ನಿಮ್ಮಂತರು ಸಾವಿರಾರು ಬರ ಕುಂದು ಬಂದರು ಅವರ ರಕ್ತ ಅವರ ಶಿರನ್ನು ಕಡಿದು ರಕ್ತ ಕುಡಿತದೆ ನೆನಪಿರಲಿ.
ಲೇ ಮಗನ ದಯಾನಂದ, ನಿನ್ನಂತೆ ಪುಟಿ ಪುಟಿದು ಹಾರಾಡಿ ತನ್ನ ಪ್ರಾಣವನ್ನೇ ಕಳೆದುಕೊಂಡ ಆ ವೀರ ಸಿಂಧೂರ ಲಕ್ಷ್ಮಣ.
ಏ ನರಹರಿ, ತಾನು ಸತ್ತರು ಮುಂಚಿತ ಆ ಗೌಡರ ಶಿರ ಕಡಿಯದೆ ಬಿಡಲಿಲ್ಲ ನನ್ನ ವೀರ ಸಿಂಧೂರ ಲಕ್ಷ್ಮಣ.
ಏ ದಯಾನಂದ, ಯಾರ ಮಾತಿಗೆ ಸೋತು ಸಣ್ಣಾಗಬೇಡ. ನೀನು ಮದನಿಯದ ತಲೆಬಾಗಿ ಹೋತದೆ, ನಿನ್ನ ದೇಹ ಸ್ಮಶಾನ ಹಾದಿಡುತ್ತಿದೆ. ಎಚ್ಚರ ಮಗನೇ, ಎಚ್ಚರ.
ಏ ಬೇಡ, ನಿನ್ನ ಹಾಗೆ ಪ್ರಾಣ ಕಂಜಿ ಗಂಜಿಗೆ ಗತಿ ಇಲ್ಲದೆ ಈ ಗೌಡ ಹಾಕೋದು ಎಂದಲ ತಿಂದು ಬಿದ್ದು ಒದ್ದಾಡುವ ನಾಯಿಯಲ್ಲ ಈ ದಯಾನಂದ.
ಛೇ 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 ತಮ್ಮ, ನೀ ಬಂದ ಕೆಲಸ ಎಟ್ಟೈತಿ ಅಷ್ಟ ಮಾಡಿ ಹೋಗಪ್ಪ, ಬೇರೆ ಹಠ ಸಾಧಿಸ್ಬೇಡ ತಮ್ಮ.
ಏ ಶೆಟ್ಟಿ, ನೀನು ಸಂಧಾನಕ್ಕೆ ಬಂದದ್ದು ನಿನಗ ಅರಿವಿಲ್ಲವೇ ಮಗನೇ?
ಅಯ್ಯಯ್ಯಪ್ಪ ತಮ್ಮ, ಗೌಡ್ರ ಇಲ್ಲೇ ಬಂತು ನೋಡ್ರಿ ಅಪ್ಪ ಉತ್ತರ.
ಲೇ ಶೆಟ್ಟಿ, ಆ ಬಾವಾಗೌಡನ ಆಸ್ತಿಗೂ ಈ ಬಡ್ಡಿ ಮಗನಿಗೆ ಏನು ಸಂಬಂಧ?
ಸಂಬಂಧ
ಏ ಗೌಡ, ಆಸ್ತಿ ಅವನದಾದರೂ ಊರಿನ ಶಿಸ್ತ ಕಾಪಾಡುದು ನನ್ನ ಧರ್ಮ. ಕೈಯಲ್ಲಿ ಹೆಣ ಎಣ್ಣೆ ಸಿಕ್ಕ ಸಿಕ್ಕ ಫ್ಯಾಕ್ಟ್ರಿ ಕಟ್ಟಿ ಈ ನಗರ ಮಾಲಿನ್ಯ ಹಾಳು ಮಾಡಿ ಈ ಹಳ್ಳಿಯ ಜನರು ಆಸ್ತಿಯನ್ನು ಕೊಳ್ಳೆ ಹೊಡೆಯಲು ಬಂದರೆ ನಿಮ್ಮೊಬ್ಬೊಬ್ಬರು ತಲೆ ಕತ್ತರಿಸಿ ಈ ರಕ್ತ ಕುಡಿತೇನೆ. ಇದು ನಿನ್ನ ನೆನಪಿರಲಿ. ಆಗ್ತೀನಿ ಗೌಡ, ಆಗ್ತೇನೆ.
ಗೌಡ್ರೆ, ಇವನನ್ನು ಹಾಗೆ ಸುಮ್ಮನೆ ಹೋಗಲು ಬಿಟ್ಟರೆ ಈ ಗರುಡ ನಾಳೆ ನಮ್ಮನ್ನು ಕಾಡದೆ ಕೈ ಬಿಡಲಾರನು. ಸ್ವಲ್ಪ ಎಚ್ಚರಿಕೆ ಇರಲಿ.
ಗೌಡ್ರೆ, ನೀವು ಎಲ್ಲ ನನಗೆ ಅಪ್ಪಣೆ ಕೊಟ್ಟಿದ್ರೆ ಈ ಬೇಟೆಗೆ ಆಟ ಆಡಿ ನಿಮ್ಮ ಕಾದ ತಪ್ಪಿಸಿ ಬಿಡ್ತಿದ್ದೆ. ದನಿ ಸುಮ್ಕಿದಾರಂದ್ರೆ ನಾನು ಸುಮ್ಮನಾದೆ.
ಲೇ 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 ಬೈರ, ನೋಡಿಲೆ ತಮ್ಮ, ಇವತ್ ಮುಂಜಾನೆ ನೀ ನಾವು ಅವನ ಕೈಯಾಗ ಉಳಿದು ಬಂದದ್ದ ದ್ವಾರದೈತ್ಲೇ ಅಪ್ಪ, ದ್ವಾರದೈತೆ.
ಲೇ ಶೆಟ್ಟಿ, ವೈರಿಯ ಕೀರ್ತಿ ಪ್ರಶಂಸೆ ಮಾಡಬೇಡ ನನ್ನ ಮುಂದೆ. ನನ್ನ ವಿಷಯ ನಿನಗೆ ಚೆನ್ನಾಗಿ ಗೊತ್ತಿದ್ದಾನೆ. ಅವನು ಎಷ್ಟೇ ದೊಡ್ಡವನಾದರೂ ಆ ಕರಿನಾಗರಿಗೆ ನಾನು ಕಂಟಿ ಅವನನ್ನು ಮಟ್ಟ ಹಾಕದಿದ್ದರೆ ನನ್ನ ಹೆಸರು ಪ್ರಕಾಶ್ ಗೌಡನೇ ಅಲ್ಲ. ಹ್ಮ್, ಇದಕ್ಕೊಂದು ಪ್ಲಾನ್ ಮಾಡು.
ಆಯ್ತ್ರಿ ದನಿಯಾರ, ಒಂದಿಟ ಶಾಂತದಿಂದ ಕುತ್ಕೊಂಡ ಪ್ಲಾನ್ ಮಾಡೋಣ್ರಿ. ಅವ್ರನ್ನ ಹ್ಯಾಂಗ ಮಟ್ಟ ಹಾಕ್ಬೇಕು, ಹ್ಯಾಂಗ ತಗೋಬೇಕು ಅನ್ನೋದು ಅಲ್ಲಿ ಒಳಗೆ ಹೇಳ್ತೀನಿ ನಡ್ರಿ.
ನಡೆ.